ಪ್ರಪಂಚ ಹೇಗಿದೆ ಅಂತಂದರೆ ಒಂದೊಂದು ಟೈಮ್ ಬರುತ್ತೆ ಒಂದು ಮನುಷ್ಯನಿಗೆ. ದುಡ್ಡಿನ ವಿಚಾರದಲ್ಲಿ ಯಾರಾದರೂ ನಮಗೆ ಅನುಕೂಲಕ್ಕೆ ಆಗಲಿಲ್ಲ ಅಂತಂದರೆ ದುಡ್ಡಿನ ವ್ಯಾಲ್ಯೂ ಏನಂತ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನೊಬ್ಬ ಯಾರೋ ಬಂದು ಹೆಲ್ಪ್ ಮಾಡ್ತೇನೆ ಅಂತ ಮಾತು ಕೊಟ್ಟಿರ್ತೇನೆ, ಅವನು ಮಾತು ತಪ್ಪಿದಾಗ ಗೊತ್ತಾಗ್ತದೆ ಒಬ್ಬ ಮನುಷ್ಯತ್ವ ಮಾತಿನ ಬೆಲೆ ಏನು ಅಂತೇಳಿ.
ಇನ್ನೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳಿಗೆ ಒಂದಲ್ಲ ಒಂದು ರೀತಿ ಸಮಾಧಾನ ಮಾಡುವಂಥ ವೀಡಿಯೋಗಳು ನನ್ನ ಚಾನಲಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನನಗೆ ಇಂಗ್ಲೀಷ್ ಬರಲ್ಲ, ನಾಲೆಡ್ಜ್ ಇಲ್ಲ, ಕಂಪ್ಯೂಟರ್ ಗೊತ್ತಿಲ್ಲ, ಕಂಪ್ಯೂಟರ್ ಲ್ಯಾಂಗ್ವೇಜ್ ನನಗೆ ಬರಲ್ಲ, ಅದರ ನಾಲೆಡ್ಜ್ ಕೂಡ ನನಗಿಲ್ಲ. ಹೊರಗಡಿನ ಪ್ರಪಂಚದಲ್ಲಿ ಬೇರೆ ಬೇರೆ ಆದಂಥ ಹಲವಾರು ದಾರಿಗಳಿದ್ದಾವೆ, ಅದ್ರ ಬಗ್ಗೆ ನನಗೆ ನಾಲೆಡ್ಜ್ ಇಲ್ಲ ಅಂತ ಹೇಳಿ ನಿಮ್ಮನ್ನು ನೀವು ಕೀಳಾಗಿ ನೋಡ್ಕೊಳ್ಬೇಡಿ. ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲೀಷ್ ಲ್ಯಾಂಗ್ವೇಜ್ ಆಗಿರ್ಬೋದು, ಮತ್ತೊಂದು ಫೀಲ್ಡ್ ಆಗಿರ್ಬೋದು, ನನಗೆ ಬರಲ್ಲ, ಆ ಕಲೆ ನನ್ನಲ್ಲಿಲ್ಲ, ಆ ನಾಲೆಡ್ಜ್ ನನ್ನಲ್ಲಿಲ್ಲ ಅಂತ ನಿಮ್ಮನ್ನು ನೀವು ಚೀಪಾಗಿ ನೋಡ್ಕೊಳ್ಬಾರ್ದು ಅಂತ ಅಂದರೆ ನೀವು ಮೊದಲೇ ತಿಳ್ಕೊಳ್ಬೇಕಾಗಿದ್ದಿಷ್ಟೇ, ಭೂಮಿ ಮೇಲೆ ಪ್ರತಿಯೊಬ್ಬರು ಯಾರೂ ಕೂಡ ಕಲ್ತ್ಕೊಂಡು ಬಂದಿರಲ್ಲ, ಎಲ್ಲರೂ ಕೂಡ ಮಧ್ಯದಲ್ಲಿಯೇ ಕಲ್ತ್ಕೊಳ್ಳುವಂಥದ್ದು. ಆದರೆ ನಮ್ಮ ಕೈಯಲ್ಲಿ ಕಲಿಯೋಕ್ಕಾಗ್ತಾ ಇಲ್ವಲ್ಲ, ಹೇಗೆ ಕಲಿಬೋದು, ಎಷ್ಟು ಟೈಮ್ ಆಗ್ಬೋದು ಅಂತ ನೀವು ಅಂದ್ಕೊಂಡಿರ್ತೀರ. ಕೇವಲ ಒಂದು ವರ್ಷ ಸಾಕು ಸ್ನೇಹಿತರೆ. ನೀವು ಜೀವನದಲ್ಲಿ ಏನೇ ನಾಲೆಡ್ಜ್ ಪಡ್ಕೊಂಡ್ರು, ಏನೇ ತಿಳ್ಕೊಳ್ಬೇಕು ಅಂದ್ಕೊಂಡ್ರು ಕೇವಲ ಒಂದು ವರ್ಷ ಸಾಕು. ಒಂದು ವರ್ಷದಲ್ಲಿ ನೀವು ಇಂಗ್ಲೀಷನ್ನು ಕೂಡ ಕಲಿಬೋದು. ಒಂದು ವರ್ಷದಲ್ಲಿ ನೀವು ಗೊತ್ತಿಲ್ಲದಿರೋಂಥ ಫೀಲ್ಡ್ ಬಗ್ಗೆ ನಾಲೆಡ್ಜ್ ತಗೊಳ್ಬೋದು. ಯಾಕಂತಂದರೆ ಇಂಟರ್ನೆಟ್ ಇದೆ, ರಿಸರ್ಚ್ ಆದಂಥ ಎಷ್ಟು ವೆಬ್ಸೈಟ್ಗಳಿದ್ದಾವೆ, ಲೈಬ್ರರಿ ಇದೆ. ನಾವು ಅದಕ್ಕೆ ಆಸಕ್ತಿ ತೋರಿಸ್ಬೇಕಷ್ಟೇ. ಎಲ್ಲನೂ ಕೂಡ ನಮಗೆ ಅನುಕೂಲ ಆಗುವಂಥ ಈಗ ಎಲ್ಲ ಸವಲತ್ತುಗಳು ನಮ್ಮ ಸುತ್ತನೇ ಇದ್ದಾವೆ. ನಾವು ಅದಕ್ಕೆ ಟೈಮ್ ಕೊಡಬೇಕು, ಅದಕ್ಕೆ ಆದಂಥ ಒಂದು ಏಕಾಗ್ರತೆ ಕೊಡಬೇಕು, ಅದಕ್ಕೆ ಆಸಕ್ತಿಯನ್ನು ತೋರಬೇಕು. ಇಷ್ಟನ್ನು ತೋರಿ ನಾವು ಒಂದು ವರ್ಷದಲ್ಲಿ ನಾವು ಏನು ಬರಲ್ಲ ಅಂದ್ಕೊಂಡಿದ್ದೀವೋ ಅದನ್ನೆಲ್ಲ ನಾವು ಪಡ್ಕೊಳ್ಬೋದು. ಇಂಗ್ಲೀಷ್ ಆರಾಮಾಗಿ ಕಲಿಬಹುದು. ಒಂದು ವರ್ಷ ಟೈಮ್ ಕೊಟ್ಟು ನೋಡಿ, ಅದನ್ನು ಹೇಗೆ ಕಲಿಬೇಕಾಗಿದ್ದನ್ನೋದೆಲ್ಲ ಅದನ್ನು ಅರ್ಥಕೊಳ್ಳಿ, ಅದಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಂಗ್ಲೀಷು ಕೂಡ ಬರುತ್ತೆ. ಇಂಗ್ಲೀಷ್ ಬಂದ ತಕ್ಷಣ ನಾನು ಎಲ್ಲ ಗೆದ್ದೆ ಅಂತ ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗೇನೆ ಇಂಗ್ಲೀಷಲ್ಲಿ ಲ್ಯಾಂಗ್ವೇಜಲ್ಲಿ ಇದ್ದಂಥ ಎಷ್ಟೋ ವಿಚಾರಗಳು, ನಾಲೆಡ್ಜ್ಗಳು, ಸ್ಟೋರಿಗಳು, ರಿಸರ್ಚ್ ಎಷ್ಟೆಷ್ಟೋ ಬೆಟ್ಟದಷ್ಟಿದ್ದಾವೆ. ಅದನ್ನು ನೀವು ತಿಳ್ಕೊಳ್ಳೋಕ್ಕೆ, ಓದ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಿಂದ ನೀವು ಲೋಕದ ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲಕ್ಕಾಗುತ್ತೆ. ಯಾವುದೋ ಬರಲ್ಲ, ನನಗೆ ಯಾವುದೂ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಹೀಗೇ ಟೈಮನ್ನು ಕಳಿಬೇಡಿ. ಇವತ್ತು ನಿಮ್ಮ ಲೈಫಲ್ಲಿ ಒಂದು ಟರ್ನಿಂಗ್ ಆಗಬೇಕು, ನೀವಿದ್ದ ಒಂದು ಸರೌಂಡಿಂಗಲ್ಲಿ ನೀವು ಸ್ಪೆಷಲಾಗಿ ಡಿಫರೆಂಟಾಗಿ ಕಾಣಬೇಕು ಜನಕ್ಕೆ ಅಂದ್ಕೊಂಡ್ರೆ ನೀವು ಒಂದು 2 ವರ್ಷ ಟೈಮನ್ನು ಕೊಡಿ. 2 ವರ್ಷ ನೀವು ಕೃಷಿಯನ್ನು ಮಾಡಿ.
ಈಗ ಅಯ್ಯಪ್ಪ ಮಾಲೆ ಹಾಕೊಂಡ್ರೆ 40 ದಿನ ತಮ್ಮನ್ನು ತಾವು ದೇವರಿಗೆ ಅರ್ಪಿಸ್ಕೊಂಡಿರ್ತಾರಲ್ಲ, ಆ ಥರ ನಿಮ್ಮ ಕನಸುಗಳಿಗೆ ನಿಮ್ಮನ್ನು ನೀವು ಅರ್ಪಿಸ್ಕೊಳ್ಳಿ. 2 ವರ್ಷ ಟೈಮ್ ಕೊಡಿ. 2 ವರ್ಷದಲ್ಲಿ ನೀವು ಏನು ಅಂದ್ಕೊಂಡಿದ್ರೆ ಅದನ್ನು ನಾನು ಮಾಡ್ತೀನಿ ಅಂತೇಳಿ ಒಂದು ಡೈರಿಯಲ್ಲಿ ಬರ್ಕೊಳ್ಳಿ. ನನಗೆ ಇಂಗ್ಲೀಷ್ ಬರಲ್ಲ, ನಾನು ಇಂಥ ನಾಲೆಡ್ಜನ್ನು ತಗೊಳ್ಬೇಕು, ಇಂಥ ಒಂದು ಸ್ಟಾಕ್ ಮಾರ್ಕೆಟನ್ನು ತಗೊಳ್ಬೇಕು, ಇಂಥ ಬಿಸ್ನೆಸ್ ಐಡಿಯಾ ಬಗ್ಗೆನ ತಿಳ್ಕೊಳ್ಬೇಕು, ಒಳ್ಳೆ ಬಿಸ್ನೆಸ್ಸನ್ನು ಮಾಡಬೇಕು, ಏನು ಗೊತ್ತಿಲ್ಲೋ ಅದನ್ನು ನಾನು ತಿಳ್ಕೊಳ್ತೀನಿ ಅಂತೇಳಿ ಒಂದು ಡೈರಿಯನ್ನು ಬರ್ಕೊಳ್ಳಿ. ಅದಕ್ಕೊಂದು 2 ವರ್ಷ ಇರಲಿ. ಆ 2 ವರ್ಷದಲ್ಲಿ ನೀವು ಏನೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ರೆ ಅದನ್ನೆಲ್ಲ ಮಾಡಿ. ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಇನ್ನೊಬ್ಬರಿಗೆ ಸಲಾಮ್ ಹೊಡೆಯುವಂಥ ಜೀವನವನ್ನು ನೀವು ನಡೆಸಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಕೊಡ್ತೀನಿ. ಇವತ್ತು 14-16 ವರ್ಷ ನಾವು ಎಜುಕೇಷನ್ ಮಾಡೋದಕ್ಕೆ ಟೈಮನ್ನು ಕೊಟ್ಟಿರ್ತೀವಿ, ಬಟ್ ನಾವು ಕಲಿಬೇಕು, ಎಜುಕೇಷನ್ ಮಾಡಬೇಕು ಅನ್ನೋದು ಕೊಟ್ಟಿರ್ತೀವಿ. ನಮ್ಮ ಲೈಫನ್ನು ಬಿಲ್ಡ್ ಮಾಡ್ಕೊಳ್ಬೇಕು. ಹೊರಗಡೆನ ಪ್ರಪಂಚ ಹೇಗಿದೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಪ್ರಾಕ್ಟಿಕಲ್ ಆಗಿ ನಾವು ಹೊರಗಡೆನ ಪ್ರಪಂಚ ಕಾಲಿಟ್ಟಾಗೆ ಗೊತ್ತಾಗೋದು ಎಷ್ಟೆಲ್ಲ ನಮಗೆ ಕಾಂಪಿಟೇಷನ್ ಇದೆ. ಒಂದು ಜಾಬ್ ತಗೊಂಡ್ರೆ, ಬಿಸ್ನೆಸ್ ತಗೊಂಡ್ರೆ, ಪ್ರತಿಯೊಂದು ವಿಚಾರದಲ್ಲೂ ಪ್ರತಿಯೊಂದು ಫೀಲ್ಡಲ್ಲೂ ತುಂಬ ಕಾಂಪಿಟೇಷನ್ ಇದೆ ಅನ್ನೋದು ನಮ್ಗೆ ಆವಾಗ ಅರಿವು ಬರುತ್ತೆ. ಹಾಗಾಗಿ ನಿಮ್ಮನ್ನು ನೀವು 2 ವರ್ಷ ನೀವೇನು ಅಂದ್ಕೊಂಡಿದ್ರೋ ಅದಕ್ಕೆ ಕೊಡಿ ಟೈಮು, ಅದಕ್ಕೆ ಆದಂಥ ಟೈಮನ್ನು ಕೊಡಿ, ಏಕಾಗ್ರತೆ ಕೊಡಿ, ಕಲೀರಿ. ನೀವೇನು ಅಂದ್ಕೊಂಡಿದ್ದ ಪ್ರಕಾರನೇ ನೀವು ಮಾಡಿದ್ದೆ ಆದರೆ ನೀವು ನಿಮ್ಮಲ್ಲೇ ಒಬ್ಬ ಹೊಸ ವ್ಯಕ್ತಿ, ಹೊಸ ಒಂದು ಕಲೆನೇ ಹುಟ್ಟುತ್ತೆ, ಒಂದು ಸ್ಕಿಲ್ ಬರುತ್ತೆ. ಸೊ ಅದರಿಂದ ನೀವು ಜೀವನದಲ್ಲಿ ಏನಾದರೂ ಮಾಡಬಹುದು ಅನ್ನೋದು ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನಿಮ್ಮ ಸರೌಂಡಿಂಗಲ್ಲಿ, ನಿಮ್ಮ ಒಂದು ಏರಿಯಾದಲ್ಲಿ ನೀವು ನೋಡೋ ಜನಕ್ಕೆ ಡಿಫ್ರೆಂಟಾಗಿ ಕಾಣ್ತೀರಾ. 10 ಜನ ಮಾಡೋದನ್ನೇ ನಾವು ಮಾಡೋದಲ್ಲ, 10 ಜನರಲ್ಲಿ ನಾವು ಮಾಡೋದು ಒಂದು ಡಿಫ್ರೆಂಟ್ ಆಗಿದ್ರೇ ನಮ್ಮನ್ನು 10 ಜನ ಡಿಫ್ರೆಂಟಾಗಿ ಕಾಣ್ತಾರೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ಹೇಳಿ. ಸ್ನೇಹಿತರೆ, ನನಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡಿಕೊಂಡು ಟೈಮನ್ನು ವೇಸ್ಟ್ ಮಾಡ್ಕೊಳ್ಬೇಡಿ. ಏನೋ ಬಂದಂತೆ ಜೀವನವನ್ನು ಸಾಗಿಸ್ಬೇಡಿ. ನಿಮ್ಮಲ್ಲೂ ಒಂದು ಸ್ಕಿಲ್ ಇದ್ದೇ ಇರುತ್ತೆ, ಅದನ್ನು ಗುರುತಿಸ್ಕೊಳ್ಳಿ, ಅದಕ್ಕೆ ಕೊಡಬೇಕಾದಂಥ ಟೈಮನ್ನು ಕೊಡಿ. ಯಾವುದೂ ಕೂಡ ಫ್ರೀಯಾಗಿ ಸಿಗಲ್ಲ ಭೂಮಿ ಮೇಲೆ, ಯಾವುದೂ ಕೂಡ ಕಷ್ಟ ಇಲ್ಲದೇ ನಮಗೆಲ್ಲ ಸಿಗುತ್ತೆ ಅಂದ್ಕೊಳ್ಳೋದು ತುಂಬ ತಪ್ಪು. ಪ್ರಪಂಚ ಹೇಗಿದೆ ಅಂತಂದರೆ ಒಂದೊಂದು ಟೈಮ್ ಬರುತ್ತೆ ಒಂದು ಮನುಷ್ಯನಿಗೆ. ದುಡ್ಡಿನ ವಿಚಾರದಲ್ಲಿ ಯಾರಾದರೂ ನಮಗೆ ಅನುಕೂಲಕ್ಕೆ ಆಗಲಿಲ್ಲ ಅಂತಂದರೆ ದುಡ್ಡಿನ ವ್ಯಾಲ್ಯೂ ಏನಂತ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇನ್ನೊಬ್ಬ ಯಾರೋ ಬಂದು ಹೆಲ್ಪ್ ಮಾಡ್ತೇನೆ ಅಂತ ಮಾತು ಕೊಟ್ಟಿರ್ತಾನೆ, ಅವನು ಮಾತು ತಪ್ಪಿದಾಗ ಗೊತ್ತಾಗ್ತದೆ ಒಬ್ಬ ಮನುಷ್ಯತ್ವ ಮಾತಿನ ಬೆಲೆ ಏನು ಅಂತ ಹೇಳಿ, ಇನ್ನೊಬ್ಬರಿಗೆ ಯಾಕೆ ನಾವು ಸಲಾಮ್ ಹೊಡಿಬೇಕು ಅಂತ ಹೇಳಿ. ಹಾಗಾಗಿ ಪ್ರಾಕ್ಟಿಕಲ್ ಜಗತ್ತನ್ನು ನಾವು ಪ್ರಾಕ್ಟಿಕಲಾಗಿ ನೋಡ್ತಾ ಹೋದರೆ ದಿನದಿಂದ ದಿನ ಹೊಸ ಹೊಸ ವಿಚಾರಗಳನ್ನು ಕಲಿತಾ ಹೋಗ್ತೀವಿ, ಹೊಸ ಹೊಸ ಪಾಠಗಳನ್ನು ಕಲಿತಾ ಹೋಗ್ತೀವಿ. ಹಾಗಾಗಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಇನ್ನೊಬ್ಬರಿಗಿಂತ ಕಡಿಮೆ ಇಲ್ಲ ಅಂತ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋದಕ್ಕೆ ಅಥವಾ ಗೌರವಿಸ್ಕೊಳ್ಳೋದಕ್ಕೆ ನಿಮ್ಮನ್ನು ನೀವು 2 ವರ್ಷಗಳ ಕಾಲ ಏನು ಅಂದ್ಕೊಂಡಿದ್ದೀರೋ ಅದಕ್ಕೆ ನೀವು ಮುಡಿಪಾಗಿ ಇಟ್ಕೊಳ್ಳಿ, ಅಂದ್ಕೊಂಡಿದ್ದನ್ನು ನೆರವೇರಿಸ್ಕೊಳ್ಳಿ. ಖಂಡಿತವಾಗಲೂ ನಿಮ್ಮ ಲೈಫ್ ಟರ್ನಿಂಗ್ ಆಗುತ್ತೆ ಅನ್ನೋದಕ್ಕೆ 101% ಗ್ಯಾರಂಟಿ, ಡೌಟೇ ಬೇಡ.
ಸ್ನೇಹಿತರೆ, ಇದನ್ನು ಹೇಳೋದಕ್ಕೆ ಇಷ್ಟೇ ಕಾರಣ, ಪ್ರತಿಯೊಬ್ಬರಿಗೂ ನನಗೆ ಅದು ಬರಲ್ಲ, ನನಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಬರಲ್ಲ, ನನಗೆ ಇಂಥ ಒಂದು ಫೀಲ್ಡ್ ನಾಲೆಡ್ಜ್ ಇಲ್ಲ, ಒಂದು ಸ್ಪೋರ್ಟ್ಸ್ ಇದಾಗಿರ್ಬೋದು, ಒಂದು ಜಾಬ್, ಬಿಸ್ನೆಸ್, ಎನಿ ಒನ್, ಈ ಥರ ಯಾವುದು ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ಕೊಂಡ್ರೆ ಗೊತ್ತಿಲ್ಲದಾಗೆ ಇರ್ತೀವಿ. ಯಾರು ಕೂಡ ಈ ಪ್ರಪಂಚದಲ್ಲಿ ಏನು ದೊಡ್ಡ ಮಹದಿದೆ, ಎಲ್ರಿಗೂ ಕೂಡ ಎರಡು ಕೈ ಎರಡು ಕಾಲು ಒಂದೇ ತಲೆನೇ. ಬಟ್ ಅವರು ಆಲೋಚನೆ ಮಾಡುವಂಥ ವಿಧಾನಗಳು ಬೇರೆ ಆಗಿರುತ್ತೆ. ಅದೇ ರೀತಿಯಾಗಿ ನಾವು ಇಂಟ್ರೆಸ್ಟ್ ಕೊಡಬೇಕು, ನಾವು ಅಂದ್ಕೊಂಡಿದ್ದ ಒಂದು ವಿಚಾರದ ಮೇಲೆ ಗಮನ ಕೊಡಬೇಕು, ಕಲಿಯುವಂಥ ಆಸಕ್ತಿ ಇರಬೇಕು. ಬೇರೆ ಯಾರೋ ಬಂದು ನಮ್ಗೆ ಕಲಿಸ್ತಾರೆ, ಬೇರೆ ಯಾರೋ ಬಂದು ನಮ್ಮನ್ನು ಉದ್ಧಾರ ಮಾಡ್ತಾರೆ ಅನ್ನೋದು ಎಲ್ಲ ಸುಳ್ಳು, ಓಕೆನಾ? ಈಗ ಕುದುರೆನ ಒತ್ತಾಯ ಮಾಡಿ ನೀರಿನ ಇರೋ ಜಾಗಕ್ಕೆ ನಾವು ಎಳ್ಕೊಂಡು ಹೋಗ್ಬೋದಾದ್ರೆ ಒತ್ತಾಯ ಮಾಡಿ ನೀರು ಕುಡಿಸೋದಕ್ಕಾಗಲ್ಲ. ಅದೇ ರೀತಿಯಲ್ಲಿ ನಮಗೆ ಬರಲ್ಲ ಅಂದ್ಕೊಂಡ್ರೆ ಬೇರೆ ಯಾರೋ ಬಂದು ನಮ್ಮನ್ನು ಹೆಲ್ಪ್ ಮಾಡೋದು, ಸಾಯೋವರೆಗೂ ನಮ್ಮ ಜೊತೆಗೆ ನಿಂತ್ಕೊಂಡು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ನಿಮ್ಗೆ ಟ್ರಾನ್ಸ್ಲೇಟ್ ಮಾಡಿ ಧೈರ್ಯ ಯಾರೂ ಕೊಡಲ್ಲ, ಅರ್ಥ ಆಯ್ತಾ? ಹಾಗಾಗಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ನಮ್ಮನ್ನು ನಾವು ಕೃಷಿ ಮಾಡ್ಕೊಳ್ಬೇಕು, ಓಕೆನಾ? ಸ್ನೇಹಿತರೆ, ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಂಥ ವಿಚಾರ ನಿಮ್ಗೆ ಏನಾದರೂ ಇದ್ದರೆ, ಇಂಥ ಕನ್ಫ್ಯೂಷನ್ಗಳಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರವನ್ನು ಇನ್ನೂ ಮೆಲ್ಕು ಹಾಕ್ತಾ ನಾವು ನೀವು ತುಂಬ ಹಂಚ್ಕೊಳ್ಳೋದಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching video, friends.